ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ. ಉಂಡಿಲೇವೇನ ಧ್ವನಿನೇ ಬರಲ್ಲ ಕತ್ತರಿಸಿ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಸಿದ್ದೇಶ್ವರ ಮಹಾಸ್ವಾಮಿ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ, ಗಪ್ ಕುತ್ತವರು ಮಹಾರಾಜ್ ಕಿ. ಅವರು ಅದಾರತ್ತ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವ ಜಂಬು ಫಲಹಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ತವ ಪಾದ ಪಂಕಜಂ. ಸದ್ಗುರುದೇವನನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಜ್ಞಾನಯೋಗಿ ಮಲ್ಲಿಕಾರ್ಜುನ ಶಿವಯೋಗಿಗಳ ಪವಿತ್ರವಾಗಿರ್ತಕ್ಕಂಥ ಕರ್ತೃಗದ್ದಿಗೆ ಕೂಡ ಭಕ್ತಿಯಿಂದ ನಮಸ್ಕರಿಸಿ, ನಡೆದಾಡು ದೇವರೆಂದೇ ಖ್ಯಾತರಾಗಿರುವ ದೇಶ ವಿದೇಶಗಳಲ್ಲಿ ಜ್ಞಾನದ ಸುದೆಯನ್ನೇ ಹರಿಸಿರ್ತಕ್ಕಂಥ ಪರಮಪೂಜ್ಯ ಜ್ಞಾನಯೋಗಿ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಪವಿತ್ರ ಅಡಿದಾವರಲ್ಲಿ ಕೂಡ ಭಕ್ತಿಯಿಂದ ನಮಸ್ಕರಿಸಿ, ತಮ್ಮೆಲ್ಲರಿಗೆ ಪ್ರತಿನಿತ್ಯ ಜ್ಞಾನದ ದಾಸವನ್ನೇ ಹರಿಸಿರ್ತಕ್ಕಂಥ ಪರಮಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಅಮೃತಾನಂದ ಮಹಾಸ್ವಾಮಿಗಳವರ ಪವಿತ್ರ ಅಡಿದಾವರಲ್ಲಿ ಕೂಡ ನಮಸ್ಕರಿಸಿ, ಇವತ್ತಿನ ದಿನ ತಮ್ಮೆಲ್ಲರಿಗೆ ಯೋಗವನ್ನು, ಯೋಗದ ಸಾಧನೆಯನ್ನು ತಮ್ಮೆಲ್ಲರಿಗೆ ತಿಳಿಪಡಿಸಿರ್ತಕ್ಕಂಥ ಯೋಗ ಗುರುಗಳಾಗಿರ್ತಕ್ಕಂಥ ದೊಡ್ಡಮನಿಯವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತಿನ ಈ ಸುಮಂಗಲಮಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಯಾವತ್ತೂ ಶರಣ ಮತ್ತು ಶರಣೆಯರ ಅಂತರಾತ್ಮದಲ್ಲಿ ಸಾಕ್ಷಿ ಚೈತನ್ಯ ರೂಪನಾಗಿರ್ತಕ್ಕಂಥ ಆ ಪರಂಜ್ಯೋತಿ ಪರಮಾತ್ಮನಿಗೆ ಕೂಡ ನಮಸ್ಕರಿಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ ಇವತ್ತಿನ ಈ ಸುಮಂಗಲಮಯ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಳ್ಳೋಣ. 12ನೇ ಶತಮಾನದಲ್ಲಿ ಬಸವಣ್ಣವರು ಎಂಥ ಮಾತುಗಳನ್ನು ಆಡಿದರು. ನಾವು ಎಷ್ಟೋ ಮಾತಾಡ್ತೀವಿ, ನಮ್ಮ ಮಾತು ಯಾರೂ ನೆನಪಿಡೋದಿಲ್ಲ, ನಮ್ಮ ಮಾತು ಉಳಿದಿಲ್ಲ. 12ನೇ ಶತಮಾನದೊಳಗೆ ಆಗಿ ಹೋಗ್ಯಾರ ಅವರು. ಆದ್ರೆ ಅವ್ರು ಆಡಿರ್ತಕ್ಕಂಥ ಮಾತು ಇವತ್ತಿಗೂ ಉಳ್ದಾವ, ಇವತ್ತಿಗೂ ಉಳ್ದಾವ. ಯಾರು ಈ ಜೀವನವನ್ನು ಉದ್ಧಾರ ಮಾಡ್ಕೋಬೇಕಂತ ಅದೀವಿ, ಅವರು ಒಂದೊಂದು ಮಾತುಗಳನ್ನು ಕೇಳಿದ್ರೆ ನಮ್ಮ ಜೀವನ ಉದ್ಧಾರ ಆಗ್ತದೆ, ನಮಗೆ ಶಾಂತಿ, ಸಮಾಧಾನ, ನೆಮ್ಮದಿ ಇದೆಲ್ಲ ದೊರಿಬೇಕಾಗಿತ್ತಂದ್ರೆ ಅಂಥ ಶರಣರು ಆಡಿರ್ತಕ್ಕಂಥ ಮಾತುಗಳನ್ನು ಮೆಲುಕು ಹಾಕೋದದ. ಈಗ ಇಲ್ಲಿ ಪ್ರವಚನ ಅಂದ್ರೆ ಏನು? ಅವ್ರು ಆಡಿರ್ತಕ್ಕಂಥ ಮಾತುಗಳನ್ನು ನಾವೆಲ್ಲರೂ ಮತ್ತು ಸ್ಮರಣಕ್ಕೆ ತರೋದದ, ನೆನಪಿಗೆ ತರೋದದ. ಅದಕ್ಕೆ ಅವ್ರು ಹೇಳ್ತಾರೆ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯ ಶಿವನಲ್ಲವಯ್ಯ, ನಾದ ಪ್ರಿಯ ಶಿವನೆಂಬರು ನಾದ ಪ್ರಿಯ ಶಿವನಲ್ಲವಯ್ಯ. ವೇದವ ನೋದಿದ ಬ್ರಹ್ಮನ ಶಿರ ಹೋಯಿತು, ನಾದವ ಮಾಡಿದ ರಾವಣಂಗೆ ಅರ ಆವಿಷ್ಯವಾಯಿತು. ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ.
ಪರಮಾತ್ಮ ನಮಗೆ ಒಲಿಬೇಕಾಗಿತ್ತಂದ್ರೆ, ಪರಮಾತ್ಮ ನಮಗೆ ದೊರಿಬೇಕಾಗಿತ್ತಂದ್ರೆ, ಪರಮಾತ್ಮನ ಕೃಪಾ ನಮಗೆ ಆಗಬೇಕಾಗಿತ್ತಂದ್ರೆ ಅವ್ರು ಹೇಳ್ತಾರೆ, ಎದಕ್ಕೆ ಪ್ರಿಯ ಅದಾನ ಭಗವಂತ? ಅವ್ರು ಹೇಳ್ತಾರೆ ಭಕ್ತಿಗೆ ಪ್ರಿಯ. ಹೆಂಗತ್ ಕೇಳಿದ್ರೆ, ಕಡಕೋಳದ ಮಡಿವಾಳಪ್ಪನವರ ತತ್ವಪದ ಇದೇ ಊರಾಗ ಭಜನೆಯವರು ಹಾಡೋದಿಲ್ಲತ್ತಿಲ್ಲ, ಎಲ್ಲ ಕಡೆನೂ ಕಡಕೋಳ ಮಡಿವಾಳಪ್ಪನವರು ತತ್ವಪದ ನಾವು ಹಾಡ್ತಿರ್ತೀವಿ. ಆದ್ರೆ ಕಡಕೋಳ ಮಡಿವಾಳಪ್ಪನವರು ಜೀವನದೊಳಗೆ ಒಂದು ಘಟನೆ ನಡೀತದ. ಕಡಕೋಳ ಮಡಿವಾಳಪ್ಪನವರು ಯಾವುದೇ ಏನು MBA ಇಂಥವೇನು ಸಾಲಿ ಕಲ್ತವ್ರಲ್ಲ ಅವರು, ಸಾಮಾನ್ಯ ಅವರೇನು ನಿರಕ್ಷರಸ್ಥರು, ಅವ್ರು ಯಾರೂ ವಿದ್ಯಾವಂತರಲ್ಲ. ಆದ್ರೆ ಜೀವನ ತುಂಬ ಸಂಚಾರ ಮಾಡಿ ಸಂಚಾರ ಮಾಡಿ ಜೀವನದೊಳಗೆ ಬಂದಿರತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ಇದನ್ನೆಲ್ಲ ಜೀವನದಾಗ ತಿಳ್ಕೊಂಡು ತಿಳ್ಕೊಂಡು ನಡ್ಕೊಂಡು ನಡ್ಕೊಂಡು ಹೋಗಿ ಅನೇಕ ತತ್ವಪದಗಳು ಮಾಡಿದ್ರು. ಇವತ್ತೇನು ದೊಡ್ಡ ದೊಡ್ಡ ಡಿಗ್ರಿ ಕಲ್ತಾರಲ್ಲ, ಅವ್ರಿಗೆ ಸಹಿತ ಆ ಪದ ಸರಿಯಾಗಿ ಬಿಡಿಸ್ಲಾಕ ಬರೋದಿಲ್ಲ. ಅಂಥ ತತ್ವಪದ ಆಗಿನ ಕಾಲದಾಗ ಮಾಡಿಟ್ರವರು. ಒಮ್ಮೆ ಕಡಕೋಳು ಮಡಿವಾಳಪ್ಪನವರು ಯಾವಾಗಲೂ ಸಂಚಾರ ಮಾಡ್ಕೋತಿರೋರು. ಅದಕ್ಕೆ ಯಾವಾಗಲೂ ಮಹಾತ್ಮರು ಎಲ್ಲೋ ಗುಡಿ ಗುಂಡಾರ್ದಾಗೋ ಎಲ್ಲೋ ಇದ್ದು ಅವ್ರ ಜೀವನ ಕಳ್ಕೊಂಡು ಹಿಂಗೆ ನಡ್ಕೊಂಡು ನಡ್ಕೊಂಡು ಹೋಗ್ತಿದ್ರು. ಒಮ್ಮೆ ಹಿಂಗೆ ಪ್ರಸಂಗ ಬರ್ತದ, ಅರಳುಗುಂಡಿಗೆ ಅಂತಕ್ಕಂಥ ಒಂದು ಊರಿಗೆ ಹೋಗ್ತಾರೆ. ಸಿಂದಗಿ ತಾಲೂಕ್ನಾಗ ಬರ್ತದ ಅರಳುಗುಂಡಿಗೆ ಊರ. ಆ ಊರಿಗೆ ಹೋಗಿ ಊರು ಹೊರಗಿರ್ತಿದ್ರು ಅವರು. ಹಾಳು ದೇಗಲ ಅವ್ರಿಗೆ. ಅಕ್ಕ ಮಾದೇವಿ ಹೇಳಿಲ್ಲ, ಎಲ್ಲ ಬಿಟ್ಟು ಮಲ್ಲಿಕಾರ್ಜುನ ಸಂಗತಿಗೆ ಹೊಂಟಾಗ ಅವ್ರು ಹೇಳ್ತಾರೆ, ನಿನಗೆ ಇರ್ಲಾಕ ಇಲ್ಲ ಅಂತ ಕೇಳಿದ್ರೆ ಹಾಳು ದೇಗುಲುಗಳದಾವಲ್ಲ, ಇರ್ಲಾಕ ನನಗೆ ವಾಸ ಅದಾವ ಅಂತ ಹೇಳ್ದಳಕಿ ಅಕ್ಕ ಮಹಾದೇವಿ. ಎಂಥ ದೀರ್ರಿ ಹೆಣ್ಣುಮಗಳು, ಅದಕ್ಕೆ ನಿನಗೆ ಕುಡಿಲಾಕ ನೀರ ಹರಿವಂಥ ಹಳ್ಳಗಳು, ಊಟಕ್ಕೆ ಹ್ಯಾಂಗೆ ಮಾಡ್ತೆ ಅಂತ ಕೇಳಿದ್ರು. ಭಿಕ್ಷಾ ಬೇಡಿ ಊಟ ಮಾಡ್ತೇನೆ ಅಂದಳು. ಏನ್ರಿ ಅಕ್ಕ ಮಹಾದೇವಿ? ಅದಕ್ಕೆ ಹಂಗೆ ಕಡಕೋಳ ಮಡಿವಾಳಪ್ಪನವರು ಸಂಚಾರ ಮಾಡ್ಕೋತ ಮಾಡ್ಕೋತ ಇರ್ತಿದ್ರು. ಊರು ಹೊರಗೆ ಹಾಳು ಗುಡಿಯೊಳಗು ಹಿಂಗೆ ವಾಸ ಮಾಡ್ತಿದ್ರು. ಹಿಂಗೆ ಅನೇಕ ದಿನಗಳ ಕಾಲ ಅರಳುಗುಂಡಿಗೆ ಗ್ರಾಮದೊಳಗೆ ಉಳ್ಕೊಂಡಿದ್ರು. ಆವಾಗ ಊರಿನಲ್ಲಿ ಇರ್ತಕ್ಕಂಥ ಜನ ಯಾರೋ ಒಬ್ಬರು ಮಹಾತ್ಮರು ಬಂದಾರ, ಅವರು ದರ್ಶನ ಆಶೀರ್ವಾದ ಪಡ್ಕೊಂಡು ನಾವು ಪುನೀತರಾಗೋಣ ತಿಳ್ಕೊಂಡು ಊರೆಲ್ಲ ಜನ ಅವ್ರ ಕಡೆ ಹೋಗ್ತಿದ್ರು. ಈಗ ಡಾಕ್ಟರ್ ಅಮೃತಾನಂದ ಮಹಾಸ್ವಾಮಿಗಳು ಇಲ್ಲಿ ಬಂದ ಮೇಲೆ ಬರೇ ಮೊದಲು ಬಿಲ್ಡಿಂಗ್ ಇತ್ತು, ಯಾವಾಗ ಅಮೃತಾನಂದ ಮಹಾಸ್ವಾಮಿಗಳು ಬಂದರು ಇದೊಂದು ದೊಡ್ಡ ದೇಗುಲ ಆಯ್ತು. ಈಗ ಒಂದು ದೊಡ್ಡ ದೇಗುಲ ಆಯಿತು. ಅದಕ್ಕೆ ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ. ಯಾವಾಗ ಮಹಾತ್ಮರು ಎಲ್ಲಿ ಪಾದ ಇಡ್ತಾರ ಅದು ಸುಕ್ಷೇತ್ರ ಆಗ್ತದ, ಜಲ ಪಾವನ ತೀರ್ಥ ಆಗ್ತದ. ಅದಕ್ಕೆ ಮಹಾತ್ಮರು ಪಾದ ಪೂಜೆನೇ ಮಾಡ್ತಾರೆ.
ಮಹಾತ್ಮರಿಗೆ ಪಾದ ಪೂಜೆ ಯಾಕೆ ಮಾಡ್ತಾರಂದ್ರೆ ಅವ್ರ ಪಾದ ಸ್ಪರ್ಶ ಆದ್ರೆ ಅದು ತೀರ್ಥ ಆಗ್ತದೆ. ಅದಕ್ಕೆ ಹಂಗೆ ಮಡಿವಾಳಪ್ಪನವರು ಅರಳಗುಂಡಿಗೆ ಗ್ರಾಮಕ್ಕೆ ಬಂದರು. ಬಂದಾಗ ಊರಲ್ಲಿರ್ತಕ್ಕಂಥ ಜನ ಅವ್ರ ದರ್ಶನಕ್ಕೆ ಹೋಗ್ತಿದ್ರು, ಅವ್ರ ದರ್ಶನ ಆಶೀರ್ವಾದ ಪಡ್ಕೊಳಕ್ಕೆ ಹೋಗ್ತಿದ್ರು, ಅವ್ರ ತತ್ವೋಪದೇಶ ಕೇಳಕ್ಕೆ ಹೋಗ್ತಿದ್ರು. ಹಿಂಗಿರ್ತಕ್ಕಂಥ ಸಂದರ್ಭದೊಳಗೆ ಜನ ಹೋಗೋದು ಬರೋದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಆ ಮಹಾತ್ಮರ ಸನ್ನಿಧಾನಕ್ಕೆ ಹೇಳ್ಕೊಂಡು ಅದನ್ನಿಂದೆಲ್ಲ ಮುಕ್ತರಾಗ್ತಿದ್ರು. ಆವಾಗ ಅಲ್ಲೊಂದು ಘಟನೆ ನಡೀತದ. ಅಲ್ಲಿ ಮಲ್ಲನಗೌಡರ ತಿಳ್ಕೊಂಡು ಒಂದು ದೊಡ್ಡ ಮನಿತನ, ಆ ಊರಿಗೆ ದೊಡ್ಡ ಮನಿತನ. ಅವ್ರ ತಂಗಿ ಬಾಗಮ್ಮ ತಿಳ್ಕೊಂಡು ಹೆಣ್ಣು ಮಗಳಿಗೆ ಮಾರೋಗಾಗಿರ್ತದ. ಆಗಿನ ಕಾಲಕ್ಕೆ ಮಾರೋಗ ಅಂತ ರೋಗ ಇರ್ತಿದ್ದು, ಈಗ ಅವು ಇಲ್ಲ, ಕಮ್ಮಾಗ್ಯಾವ, ಇಲ್ಲ ಇಲ್ಲಿ ಎಲ್ಲಿ ಕಂಡಿಲ್ಲ ಈಗ. ಅವಾಗ ಆ ರೋಗ ಆಗಿತ್ತು. ಅವಾಗ ಆ ಬಾಗಮ್ಮ ತಾಯಿಯನ್ನು ಊರಿಂದ ಹೊರಗಿಡಬೇಕ ತಿಳ್ಕೊಂಡು ನಿರ್ಧಾರ ಮಾಡಿದ್ರು. ಊರೆಲ್ಲ ಜನ ಕೂಡಿದ್ರು, ಒಂದಿನ ಮೀಟಿಂಗ್ ತೊಗೊಂಡ್ರು. ನಮ್ಮ ಅರಳುಗುಂಡಿಗೆ ಗ್ರಾಮದೊಳಗೆ ಮಲ್ಲನಗೌಡರ ತಂಗಿ ಬಾಗಮ್ಮಗ ಮಹಾರೋಗ ಆಗ್ಯದ, ಒಂದು ವೇಳೆ ಆ ಹೆಣ್ಮಗಳು ಊರಾಗಿದ್ದಳು ಅಂದ್ರೆ ನಮ್ಮ ಊರವ್ರಿಗೆಲ್ಲ ಹರಡುವಂಥ ಪ್ರಸಂಗ ಬರ್ತದೆ, ಅಂದ್ರೆ ಎಲ್ಲರಿಗೆ ಅದು ಹರಡ್ತದ. ಅದಕ್ಕೆ ಆ ಹೆಣ್ಮಗಳನ್ನು ನಾವು ಏನಾದರೂ ಮಾಡಿ ಹೊರಗಿಡಿಸ್ಬೇಕಂತ ತಿಳ್ಕೊಂಡು ಊರೆಲ್ಲ ಕೂಡಿ ಮೀಟಿಂಗ್ ತೋತು. ಯಾಕೆ ದೊಡ್ಡ ಮನಿತಾನ, ಒಬ್ರಿಬ್ಬರು ಹೋಗಿ ಹೇಳಿದ್ರೆ ಆ ಗೌಡ್ತಿಯನ್ನು ಒಯ್ದು ಹೊರಗಿಡೋದಿಲ್ಲ ಅವ್ರ ಗೌಡ್ರು. ಅದಕ್ಕೆ ನಾವೆಲ್ಲ ಕೂಡಿ ಅವ್ರ ಮನೆಗೆ ಹೋಗೋಣ ತಿಳ್ಕೊಂಡು ಮೀಟಿಂಗ್ ತೊಗೊಂಡು ಈ ಸುದ್ದಿ ಬಾಗಮ್ಮ ತಾಯಿ ಕಿವಿಗೆ ಬಿತ್ತು. ಅವಾಗ ಆ ತಾಯಿ ವಿಚಾರ ಮಾಡಿದಳು, ನಮ್ಮೂರಿಗೇನು ಮಡಿವಾಳಪ್ಪನವ್ರು ಏನು ಬಂದಾರಲ್ಲ, ಮಹಾತ್ಮರು ಬಂದಾರ, ಎಷ್ಟೋ ಜನ ಹೋತಾರ, ಆ ಪುಣ್ಯಾತ್ಮರಿಂದ ಕೃತಾರ್ಥರಾಗಿ ಬರ್ಲಾಕತ್ಯಾರ, ಆ ಪುಣ್ಯಾತ್ಮರ ಸನ್ನಿಧಾನಕ್ಕೆ ಹೋಗಿ ತೃಪ್ತಿಯಿಂದ ಜೀವನ ಸಾಗಿಸ್ಲಾಕತ್ಯಾರ, ನಾನು ಯಾಕೆ ಮಡಿವಾಳಪ್ಪನವರು ಸನ್ನಿಧಾನಕ್ಕೆ ಹೋಗಬಾರ್ದು ಅಂತಕ್ಕಂಥ ವಿಚಾರ ಆ ತಾಯಿಗೆ ಬತ್ತು. ಅವಾಗ ಆ ತಾಯಿ ಒಂದಿನ ಏನು ಮಾಡಿದಳು, ನಶಿಕಿನೊಳಗೆ ಎದ್ದಳು. ಇನ್ನು ಎಲ್ಲ ಜನ ಕೂಡಿ ಇನ್ನು ಅವ್ರ ಮನೆಗೆ ಬರೋರಿದ್ದರು, ಮಲ್ಲನಗೌಡ್ರ ಮನೆಗೆ. ಬಾಗಮ್ಮ ತಾಯಿಯನ್ನು ಊರು ಬಿಟ್ಟು ಹೊರಗಿರಬೇಕು. ಅವಾಗ ಈ ವಿಚಾರ ಕಿವಿಗೆ ಬಿದ್ದಾಗ ನಶಿಕಿನೊಳಗೆ ಎದ್ದು ಜಳಕ ಮಾಡಿ ಹಣಿ ಮೇಲೆ ಮೂರು ಬಳ್ಳಿ ವಿಭೂತಿ ಹಚ್ಕೊಂಡು ಒಂದಿಷ್ಟು ಅವರಿಗೆ ಒಂದಿಷ್ಟು ಉದಿನ ಕಡ್ಡಿ ಒಂದಿಷ್ಟು ಪ್ರಸಾದ ತೊಗೊಂಡು ಹೋಗಿ ಮಡಿವಾಳಪ್ಪನವ್ರ ಪಾದಕ್ಕೆ ದೀರ್ಘದಂಡ ನಮಸ್ಕಾರ ಮಾಡಿದಳು. ನಮಸ್ಕಾರದೊಳಗೆ ಅನೇಕ ಪ್ರಕಾರ ಅದಾವೆ. ದೀರ್ಘದಂಡ ನಮಸ್ಕಾರ ಅಂದ್ರೆ ಪೂರ್ಣ ಶರೀರ ಎಲ್ಲ ಭೂಮಿಗೆ ಹಚ್ಚಿ ಎಲ್ಲನೂ ನಿಂದೇ ಸರ್ವಸ್ವ ತಿಳ್ಕೊಂಡು ಭೂಮಿಗೆ ಹಚ್ಚಿ ಯಾರು ಗುರುವಿಗೆ ಕಾಲ ಬಿಡ್ತಾರೆ ಅದಕ್ಕೆ ದೀರ್ಘದಂಡ ನಮಸ್ಕಾರ ಅಂತಾರೆ. ಈ ಕೈ ಮುಗಿದ ನಮಸ್ಕಾರ ಈಗ ಎಲ್ಲಿಗೆ ಬಂದಾವ್ರಿ? ಆ ಟಾಟಾ ಬಂದಲ್ಲ ಅಲ್ಲಿಗೆ ಬಂದ್ಬಿಟ್ಟ. ಎಲ್ಲರೂ ನಾವು ಹೊಂಟಿರ್ತೀವಿ, ನಮಸ್ಕಾರ ಗುರುಗಳ, ಆಯ್ತ್ರಿಪ್ಪ ನಮಸ್ಕಾರ ನಮಸ್ಕಾರ ಅಂದ್ರೆ ನಮಸ್ಕಾರ ಎಲ್ಲಿಗೆ ಬಂದಾವ ಈಗ? ಅವಾಗ ಈ ಆಗಿನ ಕಾಲದ ನೋಡ್ರಿ, ಯಾರಾದರೂ ಹಿರಿಯರು ಇದ್ದರಂದ್ರೆ ಆದಷ್ಟು ದೇವಸ್ಥಾನಕ್ಕೆ ಹೋದ್ರೆ ಸಹಿತ ಪೂರ್ಣ ಈ ಶರೀರನ ಭೂಮಿಗೆ ಹಚ್ಚಿ ನಮಸ್ಕಾರ ಮಾಡ್ತಾರೆ. ಇದಕ್ಕೆ ದೀರ್ಘದಂಡ ನಮಸ್ಕಾರ ಅಂತಾರೆ. ಅದಕ್ಕೆ ಅವಾಗ ಆ ತಾಯಿ ವಿಚಾರ ಮಾಡಿದಳು, ನಾನು ಯಾಕೆ ಮಡಿವಾಳಪ್ಪನವ್ರ ಸನ್ನಿಧಾನಕ್ಕೆ ಹೋಗಬಾರ್ದು, ಅವ್ರ ಕೃಪಾ ನನ್ನ ಮ್ಯಾಲ ಆಯಿತು ಅಂದ್ರೆ ಈ ಶರೀರಕ್ಕಾಗಿರ್ತಂಥ ರೋಗ ಯಾಕೆ ಕಳೆದು ಹೋಗಬಾರ್ದು, ಭವರೋಗನೇ ಕಳಿಲಾಕ ಬಂದಿರತಕ್ಕಂಥ ಮಹಾತ್ಮ ಮಡಿವಾಳಪ್ಪದನ ನನ್ನ ಶರೀರಕ್ಕಾಗಿರ್ತಕ್ಕಂಥ ರೋಗ ಯಾಕೆ ಕಳಿಬಾರ್ದು ತಿಳ್ಕೊಂಡು ವಿಚಾರ ಬಂದು ನಶಿಕಿನೊಳಗೆದ್ದು ಜಳಕ ಮಾಡಿ ಹಣಿ ಮ್ಯಾಲ ಮೂರು ಬಳ್ಳಿ ವಿಭೂತಿ ಹಚ್ಕೊಂಡು ಹೋಗಿ ಮಡಿವಾಳಪ್ಪನವ್ರ ಪಾದಕ್ಕೆ ದೀರ್ಘದಂಡ ನಮಸ್ಕಾರ ಆಗ್ತಾಳೆ. ಗಳ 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 ಅಳ್ಳಾಕ ಪ್ರಾರಂಭ ಮಾಡ್ತಾಳೆ, ಅಳ್ಳಾಕ ಪ್ರಾರಂಭ ಮಾಡ್ತಾಳೆ. ಅವಾಗ ಮಡಿವಾಳಪ್ಪನವ್ರು ಅಂತಾರೆ, ಯಾಕೆ ತಾಯಿ ಯಾಕೆ ಅಳ್ತಿ ಹೇಳಂತಾರ. ಯಪ್ಪ, ಈ ಶರೀರಕ್ಕೆ ಮಹಾರೋಗ ಆಗ್ಯದ, ಈ ಶರೀರಕ್ಕೆ ಮಹಾರೋಗ ಆಗ್ಯದ, ಎಲ್ಲಿ ತೋರಿಸಿದ್ರು ಕಡಿಮೆ ಆಗಿಲ್ಲ. ಊರವರೆಲ್ಲ ಕೂಡಿ ನನ್ನ ಹೊರಗಿಡ್ಬೇಕ ತಿಳ್ಕೊಂಡು ನಿರ್ಧಾರ ಮಾಡ್ಯಾರ. ಊರವರೆಲ್ಲ ಕೂಡಿ ನನಗೆ ಹೊರಗಿಡ್ಬೇಕ ತಿಳ್ಕೊಂಡು ನಿರ್ಧಾರ ಮಾಡ್ಯಾರ. ಯಪ್ಪ ನೀನೇ ಇದನ್ನು ಉದ್ಧಾರ ಮಾಡ್ಬೇಕ ತಿಳ್ಕೊಂಡು ಹೇಳಿದಾಗ ತಾಯಿ ಹೇಳು, ತಾಯಿ ಹೇಳು ತಿಳ್ಕೊಂಡು ಮಡಿವಾಳಪ್ಪನವ್ರು ಎಬ್ಬಿಸಿ ನಿಂದಿರ್ಸ್ತಾರೆ. ನೋಡು, ನಿನಗಾಗಿರ್ತಕ್ಕಂಥ ಮಹಾರೋಗ ಆ ಗುಡ್ಡದ ಮೇಲೆ ಇರ್ತಕ್ಕಂಥ ಮಾಂತ ಏನದಲ್ಲ ಕಡಿಮೆ ಮಾಡ್ತಾನ, ತಗೋ ಇದು ತೀರ್ಥ ಪ್ರಸಾದತ್ತೆ ತಿಳ್ಕೊಂಡು ಅವರಲ್ಲಿರ್ತಕ್ಕಂಥ ವಿಭೂತಿ ಕೊಡ್ತಾರೆ, ಒಂದಿಷ್ಟು ತೀರ್ಥ ಕೊಡ್ತಾರೆ. ಹೋಗು, ದಿನಾಲೂ ನಶಿಕಿನೊಳಗೆ ಎದ್ದು ಜಳಕ ಮಾಡಿ ಇದನ್ನೆಲ್ಲ ನಿನ್ನ ಮೈಯೆಲ್ಲ ಹಚ್ಕೋ ವಿಭೂತಿ, ಇದನ್ನು ತೀರ್ಥ ನೀ ಸ್ವೀಕಾರ ಮಾಡು, ಎಲ್ಲ ಆ ಮಾಂತ ಕಡಿಮೆ ಮಾಡ್ತಾನೆ ತಿಳ್ಕೊಂಡು ಹೇಳ್ತಾರೆ. ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ನಾ ಸಿಂದಗಿ ತಾಲೂಕು ಈಗ ಡವಳಾರ ತಿಳ್ಕೊಂಡು ಒಂದು ಕ್ಷೇತ್ರದೊಳಗೆ ದಾಸೋಹ ನಡೆಸಿನ ಅಲ್ಲಿ ಇರ್ತೀನಿ. ಅಲ್ಲಿ ಹೋಗಿಸಿದ್ದ ಒಡೆಯರ ಅದ ಆಗಿ ಹೋಗ್ಯಾರ ಅವರು. 40 ವರ್ಷ ಆಗ್ಯದ ಈಗ ಲಿಂಗೈಕ್ಯಗೆ, 45 ವರ್ಷ ಮೇಲಾಗ್ಯದ. ಅವರು ಗುಂದಿಗೆ ಅಂತಕ್ಕಂಥ ಊರಿಗೆ ಹೋಗಿರ್ತಾರೆ. ಅವಾಗ ಅಲ್ಲಿ ಒಬ್ಬರು ಸಿದ್ದನಗೌಡ್ರ ಅಂತೇಳಿ ಅವರಿಗೆ ಮಹಾರೋಗ ಆಗಿರ್ತದತ್ತ. ಅವಾಗ ಅವ್ರ ಮನೆಗೆ ಯಾರೂ ಬರ್ತಿದ್ದಿಲ್ಲತ್ತ, ಅವ್ರ ಗೌಡ್ರ ಮನೆಗೆ. ಅವಾಗ ಇವ್ರು ಹೋಗಿ ಸಿದ್ದ ಒಡೆಯರ್ ಅಲ್ಲಿಗೆ ಹೋಗ್ಯಾರ. ಹೋದಾಗ ಇದು ಸುದ್ದಿ ಎಲ್ಲ ಕಡೆ ಸುದ್ದಿ ಬಿತ್ತು. ಅವರು ಸಿದ್ದನಗೌಡ್ರ ಮನೆಗೆ ಇವರು ಹೋಗಿ ಸಿದ್ದ ಒಡೆಯರ್ ಹೋಗ್ತಿದ್ರು. ಅವಾಗ ಹೋಗ್ಯಾರ. ಹೋದ ಕೂಡಲೇ ಎಲ್ಲರೂ ಮಾತಾಡ್ಲಕತ್ತಾರತ್ತ, ಎಂಥವ್ರ ಮನೆಗೆ ಹೋಗ್ಯಾರ ಮುತ್ತೇರು, ಅವ್ರಿಗೆ ಮಾರೋಗ ಆಗ್ಯದ ಅಂದ್ರತ್ತ. ಅವ್ರು ಅಂದ್ರತ್ತ, ಯಪ್ಪ ನನಗೆ ಹಿಂಗಾಗ್ಯದ, ಊರನ್ನು ಎಲ್ಲರೂ ನನ್ನ ಸನಿ ಮನೆ ಬರಲ್ದ್ರಾಗ್ಯಾರ, ಏನಾಗ್ಯದೋ ನಿನಗೆ ಅಂದ್ರತ್ತ. ಏನಿಲ್ಲಪ್ಪ ಹಿಂಗಾಗ್ಯದ ನೋಡು ಬೆನ್ನಾಗ ಅಂದ್ರತ್ತ. ಇದೇನೋ ಅಲ್ಲಿ ಮಳೆ ಮಲ್ಲ ಅದಾನಲ್ಲ ಎಲ್ಲ ಕಮ್ಮಿ ಮಾಡ್ತಾನ ತಿಳ್ಕೊಂಡು ಅವಾಗ ಅವ್ರು ಬೂದಿ ಕೊಟ್ರತ್ರಿ. ಬೂದಿ ಕೊಟ್ರಿ, ಇದನ್ನು ಹಚ್ಕೋ ತಾನೇ ಕಮ್ಮ ಅಂತಂದ್ರೆ ಮುಂದೆ ಒಂದು ತಿಂಗಳದಾಗ ಎಲ್ಲ ರೋಗ ಹೋಯ್ತತ್ರಿ. ಮುಂದೆ ಅವರು ಡವಳಾರ್ದಾಗ ಅಮೋಕ್ಷಿದ್ದನ ಗುಡಿ ಕಟ್ಟಬೇಕಾದ್ರೆ ಅವರು ದೊಡ್ಡ ಶ್ರೀಮಂತರ ಮನೆತನ ಮಲಮಲ ರೇಷ್ಮೆ ರುಂಬಾಲ್ ಇರ್ತದಲ್ಲ, ಯಾರು ಆಳುಗಳು ಕಲ್ಲು ಹೊರವತ್ನ್ಯಾಗ ಅವರು ತಲೆಗೆ ಠಾಯಲ ತಂದಿರ್ತಿದಿಲ್ಲಲ್ಲ, ಅವ್ರಿಗೆ ಹೋಗಿ ಹಿಂಗೆ ಹಿಂಗೆ ಡೊಬ್ಬಕ್ಕೆ ಕೊಡ್ತಿದ್ರತ್ತ, ಅದವ್ರು ರುಂಬಾಲ್ ಕೊಡ್ತಿರತ್ತ. ಯಪ್ಪ ಗೌಡ್ರ ಇದನ್ನು ಕೊಡಬೇಡ್ರಿ ಅಂತಿರತ್ತ. ಅವಾಗ ಗೌಡ್ರು ಹೇಳಿದ್ರತ್ತ, ಈ ಶರೀರ ಉಳಿದಿದ್ದೆ ಅವನು ಪುಣ್ಯವೋ, ಈ ನಾ ಇಲ್ಲಿ ತಗ ಬದುಕಿನಲ್ಲ ಅವನ ಪುಣ್ಯಲಿಂದ ಬದುಕಿನೋ, ಇದೇನು ಮಾಡ್ತೀರಿ ಅಂತಿದ್ರತ್ತ. ಅದನ್ನು ಒಯ್ದು ರುಂಬಾಲ್ ಇಡ್ತಿದ್ರತ್ತ. ಕೊನೆಗಾರಿಗೆ ಅವರೇ ನಿಂತು ಗುಡಿ ಕಟ್ಟಿ ಅಲ್ಲಿದಿಂದೇ ಕಾಳ ಕಡಿ ತಂದು ಒಡ್ರಿಗೆ ಹಾಕಿ ಗುಡಿ ಕಟ್ಸಿದ್ರತ್ತ. ಅದಕ್ಕೆ ಇಲ್ಲಿ ಯಾವ ಮಡಿವಾಳಪ್ಪನವರು ಅರಳಗುಂಡಗಿ ಗ್ರಾಮದೊಳಗೆ ಅವ್ರು ಕೊಟ್ಟಿರ್ತಕ್ಕಂಥ ಪ್ರಸಾದ ಯುವತಿ ದಿನಾಲು ಮೈಯೆಲ್ಲ ಹಚ್ಕೊಂಡು ತೀರ್ಥ ಸ್ವೀಕಾರ ಮಾಡಿದಾಗ ತಿಂಗಳು 15 ದಿನದಾಗ ಎಲ್ಲ ರೋಗ ಕಡಿಮೆ ಆಗಿ ಹೋಯ್ತತ್ತ, ಎಲ್ಲ ರೋಗ ಕಡಿಮೆ ಆಗಿ ಹೋಗ್ತತ್ತ. ಅವಾಗ ದಿನಾಲು ಆ ತಾಯಿ ಮರೀಲಿಲ್ಲತ್ತ ಮಡಿವಾಳಪ್ಪನವ್ರನ್ನ. ನಮ್ಮದು ಹಂಗಾಗೋದಿಲ್ಲ, ನಮ್ದು ಹಂಗಾಗೋದಿಲ್ಲ. ಗುಡಿಗೆ ಹೋಗೋದು ಭಾಳ ಚಲೋ ಅನುಕೂಲ ಕೊಟ್ಟು, ಮೊದಲು ಕಷ್ಟ ಇದ್ದಾಗ ಗುಡಿಗೆ ಹೋಗೋದು, ಎಲ್ಲ ಅನುಕೂಲ ಆಯ್ತಲ್ಲ ಬಿಟ್ಟು ಬಿಡೋದು. ಏನೋ ಸಂಕಟ ಬಂದಾಗ ವೆಂಕಟರಮಣ ಗೋವಿಂದತ್ತ, ಯಾವಾಗ ಸಂಕಟ ಬಂದಾಗ ಅಟ್ಟೆ ನೆನ್ಸೋರು ನಮ್ಮ, ಎಲ್ಲ ಅನುಕೂಲ ಆಯ್ತಂದ್ರೆ ಏನು ನೆನೆಸೋದಿಲ್ಲ. ಅದಕ್ಕೆ ಹಂಗೆ ಮಡಿವಾಳಪ್ಪನವ್ರ ಸನ್ನಿಧಾನಕ್ಕೆ ಹೋಗೋದು ಭಾಗಮ್ಮ ತಾಯಿ ಮರೀಲಿಲ್ಲ. ಕೆಲವು ಜನ ಕಿಡಿಗೇಡಿಗಳು ಇರ್ತಾರಲ್ಲ ಊರಾಗ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಅವಾಗ ದಿನಾಲು ನಶಿಕಿನೊಳಗೆ ಎದ್ದು ತಾ ಒಂದಿಷ್ಟು ಪ್ರಸಾದ ಮಾಡಿಕೊಂಡು ಅವ್ರ ಸನ್ನಿಧಾನಕ್ಕೆ ಹೋಗಿ ಅವ್ರಿಗೆ ಪ್ರಸಾದ ಮಾಡಿಸಿ ಮನೆಗೆ ಬರ್ತಿದ್ದಳು. ಅವಾಗ ಕೆಲ ಮಂದಿ ದಿನಾಲು ನಶಿಕಿನೊಳಗೆ ಎದ್ದ ಭಾಗಮ್ಮ ಮಡಿವಾಳಪ್ಪನವ್ರ ಸನ್ನಿಧಾನಕ್ಕೆ ಹೋತಾಳಂದ್ರೆ ಒಂದು ವರ್ಷ ಹಿಂಗೆ ಮ್ಯಾಲಾಯ್ತು, ಮಡಿವಾಳಪ್ಪನವ್ರಿಗೆ ಭಾಗಮ್ಮಗೆ ಏನೋ ಸಂಬಂಧ ತಿಳ್ಕೊಂಡು ಹಿಂಗೆ ವಿಚಾರ ಮಾಡಿ ಇವ್ರು ತಮ್ಮ ತಮ್ಮನಿಗೆ ಇಟ್ಕೊಂಡು ಕೂಡಲಿಲ್ಲ. ಈ ಸುದ್ದಿ ಇದು ಮಲ್ಲನಗೌಡ್ರಿಗೆ ಹೇಳಿದ್ರು.
ಅವಾಗ ಮಲ್ಲನಗೌಡ ಅಂದ, ಅಜ್ಞಾನದೊಳಗಿದ್ದ ಮನುಷ್ಯ ನೋಡ್ರಿ, ಪಟ್ಟೆ ಕತ್ತಲದೊಳಗೆ ಇದ್ದ ಮನುಷ್ಯ ಏನು ಕೈ ಹಿಡಿತದ ಗೊತ್ತಾಗೋದಿಲ್ಲ. ಅವಾಗ ಅವ ಅಂದ, ಮಡಿವಾಳಪ್ಪನವ್ರು ಕಡದು ಬಿಡ್ಬೇಕಂತ ತಿಳ್ಕೊಂಡು ನಿರ್ಧಾರ ಮಾಡಿದ್ನಂತ ನೋಡ್ರಿ, ಎಂಥ ಗಬರು ಇರಬೇಕು. ಅವಾಗ ಈ ಸುದ್ದಿ ಭಾಗಮ್ಮ ತಾಯಿ ಕಿವಿಗೆ ಬಿತ್ತು. ಮಡಿವಾಳಪ್ಪನವ್ರನ್ನ ಕಡದು ಬಿಡೋಕೆ ತಿಳ್ಕೊಂಡು ಅಣ್ಣ ನಿರ್ಧಾರ ಮಾಡಿ ಅನ್ನೋ ಸುದ್ದಿ ಭಾಗಮ್ಮಗೆ ಬಿದ್ದಾಗ ಭಾಗಮ್ಮ ತಾಯಿ ಏನು ಮಾಡ್ದಳಂದ, ನಶಿಕಿನೊಳಗೆ ಎದ್ದು ಓಡ್ಕೋತ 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 ಮಡಿವಾಳಪ್ಪನವ್ರ ಸನ್ನಿಧಿ ಹೋದ, ಯಪ್ಪ ಊರವರೆಲ್ಲ ಕೂಡಿ ನನಗೆ ನಿನಗೆ ಸಂಬಂಧ ಉಡ್ಸ್ಯಾರ, ನನ್ನ ಅಣ್ಣನಾಗಿರ್ತಕ್ಕಂಥ ಮಲ್ಲನಗೌಡನಿಗೆ ಈ ಮಾತು ಹೇಳ್ಯಾರ, ನಿಮ್ಮನ್ನು ಕಡಿಸ್ಬಿಡ್ಕೋ ತಿಳ್ಕೊಂಡು ನಿರ್ಧಾರ ಮಾಡ್ಯಾನ ಅಂದಾಗ ಮಡಿವಾಳಪ್ಪನವ್ರ ಒಂದು ಮಾತು ಹೇಳಿದ್ರತ್ತ, ಮರಣ ಬಂದರೆ ಸಿಟ್ಟಿಲ್ಲ, ತಿಳಿದ ಮಾಜ್ಞಾನಿಗೆ ಬಿಟ್ಟಿಲ್ಲ. ಮರಣ ಬಂದ್ರೆ ಸಿಟ್ಟಿಲ್ಲ. ಅದಕ್ಕೆ ಮಹಾತ್ಮರ ಮರಣ ಮಾನಮಿ ಅಂದರು. ಇದಕ್ಕೆ ಪ್ರತ್ಯಕ್ಷ ಯಾರತ್ತ ಕೇಳಿದ್ರೆ ಸಿದ್ದೇಶ್ವರಪ್ಪವರು. ಸಿದ್ದೇಶ್ವರಪ್ಪವರು ಕೊನೆಯವರೆಗೂ ಅವ್ರದ್ದು ನೀವು ನೋಡ್ರಿ, ವಿಡಿಯೋ ನೋಡ್ರಿ, ಒಂದಿಷ್ಟು ದುಃಖದ ಲವಲೇಶ ಅವ್ರ ಮಾರಿ ಮೇಲೆ ಇದ್ದಿದ್ದಿಲ್ಲ. ಅವರು ಮರಣ ಅಂದ್ರೆ ಸಂತೋಷದಿಂದ ಸ್ವೀಕಾರ ಮಾಡಿದ್ರು. ಮಹಾತ್ಮರು ಹೆಂಗಿರ್ತಾನೆ, ಮರಣ ಅಂದ್ರೆ ಮಾನಮ್ಯತ ಅವ್ರಿಗೆ, ನಮಗೆ ಭಯ ಅದ. ಅವಾಗ ಮಡಿವಾಳಪ್ಪನವ್ರು ಅಂದ್ರತ್ತ, ಮರಣ ಬಂದರೆ ಸಿಟ್ಟಿಲ್ಲ, ತಿಳಿದ ಮಾ ಜ್ಞಾನಿಗೆ ಬಿಟ್ಟಿಲ್ಲ, ಲಟಿಪಿಟಿ ಸಂಸಾರ ಇದು ನೇಟಿಲ್ಲ, ಇದನ್ನು ಯಾರೋ ಕಟ್ಕೊಂಡು ದಾಟ್ಲತ್ತ ಒಂದೊಂದು ಪದನೇ ಮಾಡ್ತಾರವರು. ಅವಾಗ ಇಟ್ಟು ಹೇಳಿದ್ರು ಅವ್ರು ಅಂಜರ್ಲ್ಯಾರೆ ಅಲ್ಲೇ ಉಳ್ಕೊಂಡಿದ್ರು. ಭಾಗಮ್ಮ ತಾಯಿ ಒಂದು ಮಾತು ಹೇಳ್ತಾರೆ, ಯಪ್ಪ ಕಲ್ಯಾಣದ ಪರಿಸ್ಥಿತಿ ಹರಿಗೆಟ್ಟಾಗ ಹ್ಯಾಂಗ ಬಸವಣ್ಣವ್ರು ಕಲ್ಯಾಣವನ್ನು ಬಿಟ್ಟು ಕೂಡಲ ಸಂಗಮಕ್ಕೆ ಹೋದರು, ಅದಕ್ಕೆ ನನ್ನ ಮಾತಿಗೆ ಮನ್ನಣೆ ಕೊಟ್ಟು ನೀವು ಈ ಊರು ಬಿಟ್ಟು ಹೋಗ್ಬೇಕಂತ ತಿಳ್ಕೊಂಡು ಹೇಳ್ತಾರೆ. ಹೇಳಿದಾಗ ಅವಾಗ ಮಡಿವಾಳಪ್ಪನವರು ಅಳಗುಂಡಿಯನ್ನು ಬಿಟ್ಟು ಕಡ್ಕೊಳಕ್ಕೆ ಹೋಗಿ ಉಳ್ಕೊಂಡ್ರತ್ತ. ಅದಕ್ಕೆ ಹಿಂಗೆ ಹೇಳುವಂಥ ತಾತ್ಪರ್ಯ ಇಷ್ಟೇ ಅದ. ಮಹಾತ್ಮರ ಒಳಗೆ ಅಗಾಧವಾಗಿ ಶಕ್ತಿ ಇರ್ತದೆ. ಇದೆಲ್ಲ ಏನಂತ ಕೇಳಿದ್ರೆ, ವೇದಪ್ರಿಯ ಶಿವನೆಂಬರು ಆಕಿಗೆ ಮಾರೋಗಿತ್ತು. ಅದೆಲ್ಲ ಯಾರ ಕೃಪೆ ಅಂತ ಕೇಳಿದ್ರೆ ಗುರುಗಳು ಮಾಡಿಟ್ಟಿರ್ತಕ್ಕಂಥ ಭಕ್ತಿ, ಗುರುಗಳು ಮಾಡಿಟ್ಟಿರ್ತಕ್ಕಂಥ ಶ್ರದ್ಧೆ. ಆ ತಾಯಿದೆಲ್ಲ ಇನ್ನೂ ಕತಿ ಮುಂದದ, ಈಗ ಸಮಯ ಆಗ್ಯದ. ಅದಕ್ಕೆ ತಾವೆಲ್ಲ ಸಹಿತ ಡಾಕ್ಟರ್ ಅಮೃತಾನಂದ ಅಪ್ಪರ ಪ್ರವಚನ ಕೇಳಕ್ಕೆ ತಾವೆಲ್ಲ ಬಂದಿದ್ದೀರಿ. ಅವರಿಗೆ ಅನಿವಾರ್ಯ ಅನೇಕ ಕಾರ್ಯಕ್ರಮಗಳು ಇರೋದ್ರಿಂದ ನಮಗಿಲ್ಲಿ ಉಪಸ್ಥಿತಿ ಮಾಡಿಸೋಗ್ಯಾರ. ಕೊನೆಗೆ ಒಂದು ಹಾಸ್ಯ ಕತೆ ಹೇಳಿ ಮುಗಿಸ್ತೇನೆ. ಒಮ್ಮೆ ಒಬ್ಬ ಹೆಣ್ಮಗಳು ದಿನಾಲು ಜಗಳಾಡ್ಕೋತ ಜಗಳಾಡ್ಕೋತ ಇರ್ತಿದ್ರು. ಗಂಡ ಕುಡಿತಿದ್ದ. ಒಂದು ದಿನ ಮಗ್ಗಲ್ಕ ಮನೆ ಆಯಿ ಮನೆಗೆ ಹೋದಳತ್ತ. ಯವ್ವ ಆಯಿ, ಇವತ್ತಿನ ದಿನ ನಿನ್ನ ಮಗ ಅದಾನಲ್ಲ ನಶಿಕಿನೊಳಗೆ ಎದ್ದ, ಎಂದೂ ದೇವ್ರಿಗೆ ಕಾಲು ಬಿದ್ದಿದ್ದಿಲ್ಲ. ಸಿದ್ದೇಶ್ವರ ಅಪ್ಪರ ಫೋಟೋ ಕಾಲು ಬಿದ್ದ, ಅಮೃತಾನಂದ ಅಪ್ಪರ ಫೋಟೋ ಕಾಲು ಬಿದ್ದ, ದೇವ್ರಿಗೆ ಕಾಲು ಬಿದ್ದ, ಎಲ್ಲ ಮಾಡ್ದ ಅಂದು ಇಟ್ಟು ಮಾಡಿ ಅಳ್ಳಾಕತ್ತಳತ್ತ. ಅಯ್ಯ ತಂಗಿ, ಮತ್ತು ನಶಿಕಿನೊಳಗೆ ಎದ್ದಾನಂದಿ, ಮತ್ತು ದೇವ್ರಿಗೆ ಜಗಲಿ ಕಾಲು ಬಿದ್ದಾನಂದಿ, ಸಿದ್ದೇಶ್ವರ ಅಪ್ಪರಿಗೆ ಕಾಲು ಬಿದ್ದಾನಂದಿ, ಅಮೃತಾನಂದ ಅಪ್ಪರಿಗೆ ನಮಸ್ಕಾರ ಮಾಡ್ಯಾನಂದಿ, ಮತ್ತೆ ಯಾಕಳತಿ ಏನಳತ್ತ? ಇಲ್ಲ ಯವ್ವ, ಇಟ್ಟೆಲ್ಲ ಮಾಡಿ ನಾ ದಾರು ಬಿಟ್ಟನೆ ತಿಳ್ಕೊಂಡು ನನಗೇನು ಕಾಲಿಗೆ ಬಡ್ದ ಎಡ್ಡು ಕಾಲಂಗ್ರ ನೆವ್ಸ್ಕೊಂಡು ಹೋಗ್ಯಾನಂದ್ಳತ್ತ. ಅದಕ್ಕೆ ನಿಮ್ಮ ಗಿರಾಕಿಗಳು ಯಾರು ಹಂಗೆ ಮಾಡ್ಯಾವ? ಅದಕ್ಕೆ ಇಷ್ಟು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.